Welcome to Shashikavalakki channel. ಇವತ್ತಿನ ಸ್ಪೆಷಲ್ ಏನಂದರೆ ಚಿಕನ್ ಪೆಪ್ಪರ್ ಡ್ರೈ ಅಮ್ಮ ಮಾಡ್ತಾಯಿದ್ದಾರೆ. ಇದನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ ಮತ್ತು ನನಗೆ ಲೈಕ್ ಮಾಡಿ. ಇವತ್ತಿನ ಸ್ಪೆಷಲ್ ಏನಂದರೆ ಅಮ್ಮನ ಸ್ಪೆಷಲು ಚಿಕನ್ ಪೆಪ್ಪರ್ ಡ್ರೈ ಸಿಂಪಲ್ಲಾಗಿ ಮಾಡೋದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಅರ್ಧ ಕೆಜಿ ಆಗೋಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರು ಅಮ್ಮ. ಅಷ್ಟೇ. ಬಂಡಿ ಕಾದಿದೆ, ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬಿಡೋಣ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು. ಗೋಲ್ಡನ್ ಬ್ರೌನ್ ಆಯಿತು ಈರುಳ್ಳಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ. ಈಗ ಚಿಕನ್ ಹಾಕ್ಕೊಳ್ತಾ ಇದ್ದಾರೆ ಅಮ್ಮ. ಈಗ ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳೋಣ. ಈಗ ಒಂದು 5 ನಿಮಿಷ ಎಲ್ಲ ಮುಚ್ಚಿ ಬೇಯಿಸಬೇಕು. ಮುಚ್ಚಿ ಬೆಂದಿದೆ ಅಂತ ನೋಡೋಣ. ಈಗ ಬೆಂತ ಬಂತಲ್ಲ ಆಯಿ?
ಹ್ಞೂ, ಬೆಂತು, ಬೆಂದಿದೆ.
ಬಾಯ್ಲರ್ ಕೋಳಿ ಬೇಗ ಬೇಯುತ್ತದೆ, ತಿನ್ನೋಕ್ಕೂ ಖುಷಿ, ಬೋನ್ ಸ್ವಲ್ಪ ಕಡಿಮೆ ಇರೋದ್ರಿಂದ. ಈಗ ಚಿಕನ್ ಬೆಂತು, ಇದಕ್ಕೀಗ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದಾರೆ. 2 ಸ್ಪೂನ್ ಆಯಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅಚ್ಚ ಖಾರದ ಪುಡಿ, ಎಲ್ಲ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ನಿಂಬೆ ರಸ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ರೆಡಿ ಆಯ್ತಿದ್ದು, ಇದನ್ನು ಇಳಿಸೋಣ ಈಗ. ಇದಕ್ಕೊಂದೀಗ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು. ಬೇರೆ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಈಗ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ. ಈಗ ಎಣ್ಣೆ ಕಾದಿದೆ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದಾರೆ. ಬೆಳ್ಳುಳ್ಳಿ ಘಮ ಘಮ ಅಂತ ಇದೆ, ಅದಕ್ಕೀಗ ಕರಿಬೇವು ಹಾಕ್ಕೊಳ್ತಾ ಇದ್ದಾರೆ. ಬ್ಯಾಡಗಿ ಮೆಣಸು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಅದೊಂದಿಷ್ಟು ಹಾಕ್ಕೊಳ್ತಾ ಇದ್ದಾರೆ. ಬೆಳ್ಳುಳ್ಳಿ ಕರಿಬೇವು ಘಮ ಘಮ ಅಂತ ಇದೆ. ಈಗ ಒಗ್ಗರಣೆ ರೆಡಿ ಆಯಿತು, ಹಾಕ್ತಾ ಇದ್ದಾರೆ ಈಗ. ಒಗ್ಗರಣೆನೂ ಆಯಿತು. ಪೆಪ್ಪರ್ ಚಿಕನ್ ರೆಡಿ. ಅಮ್ಮ ಮಾಡಿದ ಚಿಕನ್ ಪೆಪ್ಪರ್ ಡ್ರೈ, ಅರ್ಜೆಂಟಿಗೆ ಮಾಡುವಂಥ ಡಿಶ್ಶು, ಅರ್ಜೆಂಟಿಗೆ ಮಾಡುವಂಥ ಚಿಕನ್ ರೆಸಿಪಿ. ಚಿಕನ್ ಪೆಪ್ಪರ್ ಸರ್ವ್ ಮಾಡೋಣ ಈಗ. I, ಚಿಕನ್ ಪೆಪ್ಪರ್ ರೆಡಿ ಆಯ್ತಲ್ಲ?
ಚಿಕನ್ ಪೆಪ್ಪರ್ ರೆಡಿ ಆಯ್ತು.
ಟೇಸ್ಟ್ ಮಾಡ್ಬೋದು ಈಗ.
ಟೇಸ್ಟ್ ಮಾಡ್ಬೋದು ಈಗ.
ಟೇಸ್ಟ್ ಮಾಡ್ತೀನಿ ನಾನು.
ಮಾಡಿ ನೋಡಿ.
ಟೇಸ್ಟ್ ಆಗಿದೆ ಅಯ್ಯ, ತುಂಬ ಟೇಸ್ಟ್ ಆಗಿದೆ.